ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಹೊಂಕಣ ಗ್ರಾಮದ ರಾಜ್ಯ ಹೆದ್ದಾರಿಯ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಈ ಸಮಯದಲ್ಲಿ ಜೆಡಿಎಸ್ ತಾಲೂಕಾ ಅಧ್ಯಕ್ಷರು ಆದ ಶ್ರೀ ರಾಮನಗೌಡ ಬಿ ಪಾಟೀಲ್ ಹೊಂಕಣ ಗ್ರಾಮದ ಸಮಸ್ತ ಹಿರಿಯರೊಂದಿಗೆ ರಸ್ತೆ ಕಾಮಗಾರಿ ವೀಕ್ಷಿಸಿ, ಈ ರಸ್ತೆಯು ಎರಡೂ ಬದಿಯಲ್ಲಿ ಸಿಮೆಂಟ್ ಕಾಲುವೆಯನ್ನ ನಿರ್ಮಾಣ ಮಾಡಿ ರಸ್ತೆಯ ಕಾಮಗಾರಿ ಮಾಡಬೇಕೆಂದು ಹೊಂಕಣ ಗ್ರಾಮಸ್ಥರು ಹವಾಲು ಇದಾಗಿರುವುದರಿಂದ ಮೈತ್ರಿ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿಯಾದ ಶ್ರೀ ರಾಮನಗೌಡ ಬಿ ಪಾಟೀಲ್ ಅವರು ಈ ರಾಜ್ಯ ಹೆದ್ದಾರಿಯ ಕಾಮಗಾರಿಯ ಎಸ್ಟಿಮೇಷನ್ ಜೊತೆಗೆ ಸಿಮೆಂಟ್ ಕಾಲುವೆಯನ್ನು ನಿರ್ಮಿಸಿ ಕಾಮಗಾರಿ ಮಾಡಬೇಕೆಂದು ಆಗ್ರಹಿಸಿದರು.
ನಾವು ಇಲ್ಲಿ ಒಳಗ ಇವ್ರನ್ನ ತಗೊಂತವ್ರಿ, ಇವ್ರನ್ನ ತಗೊಂತವ್ರಿ. ಬೇಕಾದ್ರೆ ನಾವು ಹಂಗ ಹಿಂದಿರ್ತೇನೆ, ಅವ್ರ ಮುಂದೆ ಅದಾರ ಅಂತ ತಿಳ್ಕೊತಾರೆ. ಆದ್ರೆ ಮಾತಾಡಕ್ ಬರ್ತಾರೆ, ಏನ್ರ ತಪ್ಪಿದ್ದು ಕೇಳಿ ಅವ್ರು.
ಸ್ವಲ್ಪ ಮಾತಾಡೋದಕ್ಕಿಂತ ಈ ರೋಡ್ ಸರಿ ಮಾಡ್ಕೊಳ್ಳೋದು ನನ್ನ ಹಾನಗಲ್ ತಾಲೂಕಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು.
ಏನೈತಿ?
ನಾನು ರಾಮನಗೌಡ ಬಸನಗೌಡ ಪಾಟೀಲ್ ಅಂತೇಳಿ ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರು ಹಾನಗಲ್. ನಮ್ಮ ಪಕ್ಕದ ಹಳ್ಳಿ ಹೊಂಕಣ ಗ್ರಾಮ ಸರ್ ಇದು. ಹೊಂಕಣ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿಯ ಕೆಲಸ ನಡೀತಾ ಇದೆ. ಇದು ಈ ಹೊಂಕಣ ಗ್ರಾಮಕ್ಕೆ ಮರೀಚಿಕೆಯಾಗಿರ್ತಕ್ಕಂಥ ರೋಡ್ ಇದು. ಈ ಊರಿನ ಒಂದು ಈ ರೋಡಲ್ಲಿ ಈ ಊರಿನ ಜನ, ಹೊಂಕಣದ ಜನ ಎಷ್ಟು ಹಿಂಸೆಗಳನ್ನು ಅನುಭವಿಸಿದ್ದಾರೆ ಅಂದ್ರೆ ಅದಕ್ಕೆ ಒಂದು ಪಾರವೇ ಇಲ್ಲ. ಸುಮಾರು ಜೀವಗಳನ್ನ ಬಲಿ ಪಡೆದುಕೊಂಡಿರ್ತಕ್ಕಂಥ ರಸ್ತೆ ಇದು. ಹಾಗಾಗಿ ಈ ರೋಡನ್ನು ನಿರ್ಮಾಣ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಹೆದ್ದಾರಿಯ ಅಧಿಕಾರಿಗಳ ಜೊತೆಗೆ, ಇಂಜಿನಿಯರ್ ಜೊತೆಗೆ ಕಾಂಟ್ರಾಕ್ಟರ್ಸ್ ಟೀಮ್ ಬಂದಿದೆ. ನಮ್ಮ ವಾದ ಏನಂತ ಹೇಳಿದ್ರೆ, ಈ ರೋಡ್ ಸಕ್ಸಸ್ ಆಗ್ಬೇಕಂತೇಳಿ ಎರಡೂ ಬದಿ ಪಕ್ಕಾ ಗಟರ ಆಗ್ಬೇಕು. ಆಮೇಲೆ ಈ ರೋಡಲ್ಲಿ ಜಿ ಎಸ್ ಬಿ ಅವ್ರು ಏನೇನೋ ಈ ಜಲ್ಲಿ ಗಿಲ್ಲಿ ಎಲ್ಲ ಹಾಕ್ತಾರಂತೆ, ಅದು ಎಷ್ಟು ಹೈಟ್ ಹಾಕ್ತಾರೆ, ಎಷ್ಟು ಒಂದು ಕ್ವಾಲಿಟಿಯನ್ನು ಕೊಟ್ಟು ಈ ರೋಡ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ಮಾಹಿತಿ ಕೇಳಿದ್ದೇವೆ. ಅವರು ಯಾವುದೇ ಕಾರಣಕ್ಕೂ ಇದರ ಒಂದು ಎಸ್ಟಿಮೇಷನ್ ಕಾಪಿಯನ್ನ ನಮ್ಗೆ ಕೊಡಬೇಕು. ಎಷ್ಟು ಹೈಟ್ ಜಲ್ಲಿ ಹಾಕ್ತೀರಿ, ಟಾರ್ ಹಾಕ್ತೀರಿ ಅಂತಕ್ಕಂಥದ್ದನ್ನ ಕೊಟ್ಟು ಪಕ್ಕಾ ಗಟರವನ್ನ ನಿರ್ಮಾಣ ಮಾಡಿನೇ ಈ ರೋಡ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಾನಗಲ್ ತಾಲೂಕಿನ ಹೊಂಕಣ ಗ್ರಾಮದ ಸಮಸ್ತ ಜನರ ಅಹವಾಲಿದೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಮೇಲಿಂದ ರೋಡಿಂದ ನೀರು ಬರ್ತಕ್ಕಂಥದ್ದು ಎಲ್ಲ ಇಲ್ಲಿ ನಿಲ್ತದೆ.
ಆ ಮಳೆ ನೀರೆಲ್ಲ ಮನೆ ನುಗ್ತದೆ.
ಈಗ ಹೊಸ ಪೈಪ ತುಂಬ್ಯಾವನ್ರಿ.
ಮಳೆ ನೀರು ನುಗ್ಗಿದ್ರೆ ಇಲ್ಲೊಂದು ಪೈಪ್ಲೈನ್ ಮಾಡ್ರೆ ಆಲ್ರೆಡಿ ಈಗ ಇವರು ಈ ಅಂಡರ್ ಪಾಸ್ ಮಾಡ್ರ ಮಾಡಿದ್ರೆ ಆಲ್ರೆಡಿ ಅದು ಬ್ಲಾಕ್ ಆಗಿ ನಿಂತೈತಿ.
ಆ ತುಂಬೈತ್ರಿ ಈಗ ಆಲ ಆಲ ತುಂಬೈತಿ.
ಮುಂದೆ ಈ ರೋಡು ಅಕ್ಕಿಯಲ್ಲರಾಗು ಇದೇ ರೀತಿ ರೋಡ್ ಮಾಡ್ರ ಓಟು ನೀರು ರಸ್ತೆಗೆ ಬಂದು ನಿಲ್ತೈತಿ. ಮನೆಗಳಿಗೆ ನೀರು ನುಗ್ಗಿದ್ರ ಅವರ ಮುಂದಿನ ಜೀವನ ಹೆಂಗ? ಹಾಗಾಗಿ ನಾವು ಕೇಳೋದಿಷ್ಟ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ, ಇಂಜಿನಿಯರ್ ಸಾಹೇಬ್ರೆ, ಈ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಅವರೇ, ಈ ರೋಡಿಗೆ ಸಂಬಂಧಪಟ್ಟ ದಾಖಲಾತಿಯನ್ನು ನಮ್ಗೆ ಕೊಡ್ರಿ. ಎರಡೂ ಕಡೆ ಚರಂಡಿ ಮಾಡ್ರಿ. ಚರಂಡಿ ಮಾಡಿದ ಮೇಲೆ ನೀವು ರೋಡ್ ಮಾಡಕ್ ಪ್ರಾರಂಭ ಮಾಡ್ರಿ. ಇದು ನಮ್ಮ ಹಾನಗಲ್ ತಾಲೂಕಿನ ಹೊಂಕಣ ಗ್ರಾಮದ ಸಮಸ್ತ ನನ್ನ ಅಣ್ಣ ತಮ್ಮಂದಿರ, ತಾಯಂದಿರ ಒಂದು ಅಳಲಿದು. ನಿಮ್ ಗಮನಕ್ಕೆ ತರಕ್ ನಾವು ಇಷ್ಟಪಡ್ತೀವಿ.